ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ದಿನೇಶ್ ಸುವರ್ಣ ರಾಯ್ ಅವರು ಸಂಪರ್ಕಕ್ಕೆ ಬಂದರೆ. ದಿನೇಶ್ ಅವರೇ ನಮಸ್ತೆ.
ನಮಸ್ತೆ.
ಸೊ ಈಗ ತುಳುನಾಡಿನ ಅಂದ್ರೆ dakshinakannada ಜಿಲ್ಲೆ ಹೋಗಿ ಮಂಗಳೂರು ಅಥವಾ kudla ಆಗ್ಬೇಕು ಅಂತ ಹೇಳಿ, ಸೊ kudla ಆಗೋದ್ರಿಂದ ಅಥವಾ ಮಂಗಳೂರು ಆಗೋದ್ರಿಂದ ಆಗುವಂತಹ ಪ್ರಯೋಜನಗಳು ಏನು, ಆಗುವಂತಹ ಒಂದು ಸಮಸ್ಯೆಗಳು ಏನು?
ಸಮಸ್ಯೆ ಖಂಡಿತ ಆಗ್ಲಿಕ್ಕಿಲ್ಲ.
ಓಕೆ.
ಆ ಯಾಕೆ ಆಗ್ಬೇಕು ಅಂತ ಕೇಳಿದ್ರೆ, ಆ kudla ಅಥವಾ ಮಂಗಳೂರು ಅನ್ನುವಂಥದ್ದು ಬಹುತೇಕರ ಆಸೆ ಇರುವಂತದ್ದು kudla ಆಗ್ಬೇಕು ಅನ್ನುವಂಥದ್ದು ಎಲ್ರ ಕೂಗು ಕೂಡ ಹೌದು, ನಾವು ಕೂಡ ಅದರ ಜೊತೆಗೆ ಇದ್ದೇವೆ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್ ನಿಜ.
ಯಾಕೆಂತ ಹೇಳಿದ್ರೆ, ಈ ನಮ್ಮ ಮಣ್ಣಿನ ಅಸ್ಮಿತೆಯನ್ನ ಅಥವಾ ನಮ್ಮ ಹೃದಯದ ಮಾತನ್ನ ನಾವು ಎಲ್ಲೇ ಹೋದ್ರು ಕೂಡ, ಇವಾಗ ನಾವು ವಿದೇಶಕ್ಕೆ ಹೋದ್ರು ನೀವು ಎಲ್ಲಿ ಅವರು ಅಂತ ಕೇಳಿ, ನಾನು ಇವಾಗ ನನ್ನ ಮನೆ ರಾಯಲ್ಲೇ ಆದ್ರೂ ಕೂಡ ನಾ ಯಾನ್ ಕುಡ್ಲದಾಯ ಅನ್ನುವಂಥದ್ದೇ ನಾವು ಹೇಳುವಂಥದ್ದು.
ಹ್ಮ್ ಹ್ಮ್ ನಿಜ. ಹ್ಮ್ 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 ನಿಜ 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 ನಿಜ.
ಹಾಗಾಗಿ ನಮ್ಮ ಇಡೀ tulunadu ಏನಿದೆ, ಇದು kudla ಅಂತ ಆದ್ರೆ ನಮ್ಗೆ ಎಲ್ಲ ಸಮುದಾಯದವರಿಗೆ, ಎಲ್ಲ ಧರ್ಮದವರಿಗೆ ಹತ್ತಿರ ಆಗುವಂತ, ಮತ್ತೆ ಇದಕ್ಕೊಂದು ಹಿನ್ನೆಲೆ ಇದೆ.
ಹ್ಮ್ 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 ಓಕೆ.
dakshinakannada ಅನ್ನುವ ಹೆಸರಿಗೆ ಯಾವುದೇ ಹಿನ್ನೆಲೆ ಇಲ್ಲ. ನಮ್ ನೀವು ಈಗಾಗ್ಲೇ ಹೇಳಿರ್ಬೋದು ಅದರ ವಿಚಾರವನ್ನ.
ನಿಜ. ಹೌದು. ಹ್ಮ್ ಹ್ಮ್
ಅದಕ್ಕೆ ಯಾವುದೇ ರೀತಿಯಾದಂತಹ ಹಿನ್ನೆಲೆಗಳಿಲ್ಲ.
ನಿಜ. ಹ್ಮ್ ಹ್ಮ್
ಹಾಗಾಗಿ ಎಲ್ಲಿಯೂ ಎಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಎಲ್ ಯಾವ ಜಾಗ ಅದರ ಅಸ್ಮಿತೆ ಇದೆಯೋ ಅದನ್ನ ನಾವು ಮತ್ತೆ ಉಳಿಸುವಂತ ಪ್ರಯತ್ನ ಖಂಡಿತವಾಗಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಹೆಸರಿನ ಜೊತೆಗೆ ನಮ್ಮ ಇಷ್ಟು ಲಕ್ಷ ಜನರ ಒಂದು ಭಾವನೆ ಇದೆ.
ಎಸ್, ಖಂಡಿತ. ಹ್ಮ್ ಹ್ಮ್ ನಿಜ.
ಆ ಭಾವನೆಗೆ ಬೆಲೆ ಕೊಡುವಂತ ಮತ್ತೆ ಅದನ್ನ ಮುಖ್ಯವಾಹಿನಿಗೆ ತರುವಂತ ಆ ಎಲ್ಲ ಒಂದು ಆ ಏನು ಆ ನಮ್ಮೆಲ್ಲರ ಆಸೆ ಆಗಿದೆ.
ಹ್ಮ್ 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 ಓಕೆ. ಸೊ
ಆ ಮತ್ತೆ ಸಮಸ್ಯೆ ಅಂತ ಹೇಳಿದಾಗ ಆ ಇವಾಗ ಆ ಅಧಿಕೃತವಾಗಿ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ dakshinakannada ಅಂತ ಇರ್ಬೋದು.
ಹ್ಮ್ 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 ನಿಜ.
ಆದ್ರೆ ಒಂದು ಆದೇಶ ಹೊರಡಿಸಿದ್ರೆ ಅದನ್ನ ದಕ್ಷಿಣ ಕನ್ನಡದಿಂದ ಮಂಗಳೂರಿಗೋ ಅಥವಾ ತುಳುನಾಡಿಗೋ ಅಥವಾ kudla, ಅದು ಆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಅದು ಬದಲಾವಣೆ ಖಂಡಿತ ಆಗಿ ಆಗುತ್ತೆ.
ಹ್ಮ್ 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 ಓಕೆ.
ಆ ಒಂದು ಹೆಚ್ಚು ಸಮಯ ಅದನ್ನ ನಾವು ಆ ಕರೆಯುವಾಗ್ಲೂ ಕೂಡ ಬದಲಾವಣೆಗೆ ಅಂದ್ರೆ ನಾವು ಅದನ್ನ ಒಪ್ಪಿಕೊಳ್ಳಿಕ್ಕೆ ಕಷ್ಟ ಅನ್ನುವ ಹಾಗೆ ಏನೂ ಇಲ್ಲ.
ಹಾಂ, ಇಲ್ಲ, ಆರಂಭವಾಗಿ ಒಪ್ಪಿಕೊಳ್ಳಬಹುದು.
ಹಾಗಾಗಿ ಖಂಡಿತವಾಗಿಯೂ ಕೂಡ
ಎಸ್ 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 ಸೊ ಯಾವ ರೀತಿ ಹೋರಾಟಗಳು ಮುಂದುವರಿಯುತ್ತೆ ದಿನೇಶ್ ಅವರೇ?
ಈಗಾಗ್ಲೇ ಸಂಘಟನೆಯವರು ಆ ಒಂದು ಹಂತದ ಒಂದು ಹಂತದಲ್ಲಿ ಎಲ್ಲ ಧರ್ಮದ ನಾಯಕರುಗಳನ್ನ, ಎಲ್ಲ ರಾಜಕೀಯ ಪಕ್ಷದವರನ್ನ ಆ ಬಹುಶಃ ಒಂದು ಎರಡು ಗಂಟೆಯ ಒಳಗಡೆ ಮೊನ್ನೆ ತಾನೇ ಒಂದು ಗೂಗಲ್ ಮೀಟ್ ಅಲ್ಲಿ ಸಭೆಯನ್ನ ಅದ್ ಅಧಿಕೃತ ಸಭೆಯನ್ನ ಕರೆದಿದ್ರು.
ಹ್ಮ್ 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 ಎಸ್, ಖಂಡಿತ. ಹ್ಮ್ ಹೌದು.
ಬಹುಶಃ ಅದರಲ್ಲಿ ಆ ನಾಲ್ಕುನೂರರಿಂದ ಐನೂರು ಜನ ಒಂದು ಎರಡು ಗಂಟೆಯಲ್ಲಿ ಸೇರಿದ್ವಿ.
ಹ್ಮ್ ಹ್ಮ್ ಓಕೆ.
ಬಹುಶಃ ಅದು ಕೇವಲವಾಗಿ ತುಳುನಾಡಿನಲ್ಲಿ ಮಾತ್ರ ಅಲ್ಲ, ವಿದೇಶದಲ್ಲಿ ಕೆಲಸದಲ್ಲಿ ಇರ್ತಕ್ಕಂಥವರು, ಭಾಷಾ ಅಭಿಮಾನಿಗಳು, ತುಳುವರು ಎಲ್ಲರೂ ಕೂಡ ಜಾಯಿನ್ ಆಗಿದ್ದಾರೆ.
ಹ್ಮ್ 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 ಓಕೆ.
ಎಲ್ಲರೂ ಕೂಡ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಆ kudla ಅನ್ನುವಂಥದ್ದು ಅಥವಾ mangalore ಅನ್ನುವಂಥದ್ದು, tulunadu ಅನ್ನುವಂಥ ಹೆಸರಿಗೆ ನಾವು ಆ ಎಲ್ಲರ ತುಳುನಾಡಿನ ಸರ್ವ ಆ ಬಂಧುಗಳ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಮುಖಾಂತರವಾಗಿ ಒಕ್ಕೊರಳಾಗಿ ಯಾವ್ದಾದ್ರು ಒಂದು ಇದರಲ್ಲಿ ನಾವು ಆಯ್ಕೆಯನ್ನ ಮಾಡ್ಕೊಂಡು ನಾವು ಮಾಡಬೇಕು.
ಓಕೆ. ಹಾಂ ಹ್ಮ್ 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 ಓಕೆ ಓಕೆ.
ಮಾಡಬೇಕು ಅಂತಾದ್ರೆ ಆ, ಮೊದ್ಲಿಗೆ ಇಚ್ಛಾಶಕ್ತಿ ಆ, ಇಚ್ಛಾಶಕ್ತಿ ಬೇಕಾಗಿರುವಂತದ್ದು ಅದು ಆಡಳಿತ ಪಕ್ಷಕ್ಕೆ.
ಹ್ಮ್ ಸತ್ಯ ಸತ್ಯ. ಹ್ಮ್ ಹ್ಮ್
ಹಾಗಾಗಿ ಆಡಳಿತ ಪಕ್ಷಕ್ಕೆ ನಾವು ಮನವರಿಕೆಯನ್ನ ಮಾಡುವುದು ನಮ್ಮೆಲ್ಲರ ಕರ್ತವ್ಯ.
ನಿಜ.
ಬಹುಶಃ ಮೊನ್ನೆಯ ಸಭೆ ನೋಡಿದಾಗ ತುಂಬಾ ಖುಷಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಆ, ಪದೇ ಪದೇ ಈ ತುಳುನಾಡಿನಲ್ಲಿ ಪಕ್ಷದ ಕಾರಣಕ್ಕೋ ಧರ್ಮದ ಕಾರಣಕ್ಕೋ ನಾವು ತುಂಡಾಗಿ ಹೋಗಿದ್ದೇವೆ.
ಹ್ಮ್ ಹ್ಮ್ ಹೌದು, ನಿಜ ನಿಜ. ಹ್ಮ್
ಆದ್ರೆ ಮೊನ್ನೆಯ ಒಂದು ದಿವಸದಲ್ಲಿ ನಾವು ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
ಎಸ್ ಎಸ್.
ಎಲ್ಲವನ್ನು ಬದಿಗೊತ್ತಿ ನಮ್ಮ ತಾಯಿ ತುಳುವಪ್ಪೆಯ ಅಸ್ಮಿತೆಯನ್ನ ಉಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ರೂ ತಮ್ಮ ಧ್ವನಿಯನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ನಿಜ ನಿಜ ನಿಜ. ಹ್ಮ್ ಎಸ್.
ಆ ಯಾರು ಕಯ್ಯಾರ ಕಿಞ್ಞಣ್ಣ ರೈ ಹೇಳ್ತಾ ಇದ್ರಲ್ಲ, ಆ ಎನ್ನ ತುಳುವಪ್ಪೆ ಎನ್ನ tulunadu ಬುಳಿಪುಣು ಅಂತ ಹೇಳಿ.
ಹ್ಮ್ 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 ನಿಜ.
ಹಾಗಾಗಿ ಆ ಒಂದು ಕೂಗಿಗೆ ಎಲ್ರು ಧ್ವನಿ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಆ ಯಾರು ನಮ್ಮ ಮೇಲೆ ಆ, ಭಾಷೆಯ ಕಾರಣಕ್ಕೋ ನಮ್ಮ ಅನ್ನು ತಾತ್ಸಾರದಿಂದ ಕಾಣ್ತಾ ಇದ್ರು, ಇವಾಗ ನಾವೆಲ್ರೂ ಕೂಡ ಯಾಕೆ ನೀವು ಈಗ ಮಾಡ್ತಾ ಇದ್ರಿ ಅನ್ನೋಂತ ಕೇಳುವ ಮಟ್ಟಕ್ಕೆ ಬಂದಿದ್ದೇವೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಒಂದೊಂದು ದಿವಸ ಇದು ನಮ್ಮ ಏನು ಆಸೆ ಇದೆ, ಇದಕ್ಕೆ ಸೂಕ್ತವಾದ ಬದಲಾವಣೆ ಹೆಸರಾಗದಿದ್ದಲ್ಲಿ ಆ ಸಂಘಟನೆ ವತಿಯಿಂದ ಆ ಖಂಡಿತವಾಗಿ ಹೋರಾಟದ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಅದರ ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಇದ್ರಲ್ಲಿ ಕರ್ತವ್ಯವಿದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ತುಳುನಾಡಿನ ಬಂಧುಗಳ ಕರ್ತವ್ಯ ಏನು ಅಂತ ಕೇಳಿದ್ರೆ, ಆ ಇದರಲ್ಲಿ ಜಾತಿ ಮತ ಧರ್ಮದ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸುವ ಅನಿವಾರ್ಯ ಇದೆ.
ಓಕೆ. ನಿಜ. ಹ್ಮ್
ಯಾಕಂತ ಹೇಳಿದ್ರೆ ತುಂಬಾ ನಾವು ಕಳ್ಕೊಂಡಿದ್ದೇವೆ.
ಹ್ಮ್ ಎಸ್, ಇನ್ನೂ ಕೂಡ ಕಳ್ಕೊಳ್ಳೋದಕ್ಕೆ ನಾವು ಸಿದ್ಧರಿಲ್ಲ ಇಲ್ಲಿ ಅಲ್ವಾ?
ಸಿದ್ ಹೌದು, ಇವಾಗ
ನಮಗೂ ಒಂದು ಸಹನೆ ಅಂತ ಇದೆ, ಆ ಸಹನೆ ಮತ್ತಷ್ಟು ಇದ್ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ. ಎಸ್ ಎಸ್ ಎಸ್, ಖಂಡಿತ.
ಹೌದು ಹೌದು ಹೌದು.
ಹಾ ಹಾ
ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ನಮ್ಮ ತುಳುನಾಡಿನ ಜನರಿಗೆ ಒಂದು ಏನು ವಿನಂತಿ ಮಾಡುದು ಅಂತ ಹೇಳಿದ್ರೆ, ಇದು ಯಾವುದೋ ವ್ಯಕ್ತಿಯ ವ್ಯಕ್ತಿಯ ಹಿತಾಸಕ್ತಿಗೋ ಅಥವಾ ಒಂದು ಸಂಘಟನೆ ಹಿತಾಸಕ್ತಿಗೂ ಆಗಿರುವಂತದ್ದಲ್ಲ.
ಹ್ಮ್ ಹ್ಮ್ ಎಸ್ ಹ್ಮ್ ಎಸ್
ನಮ್ಮೆಲ್ಲರ ಅಸ್ಮಿತೆಯ ಮತ್ತೆ ಒಂದು ಹೆಸರಿಗೆ ಅದಕ್ಕೆ ಆದಂತ ಒಂದು ಆ ಮಣ್ಣಿಗೂ ಒಂದು ಏನು ಕನೆಕ್ಷನ್ ಇರ್ಬೇಕಲ್ವಾ.
ಹಾ ನಿಜ. ಒಂದು ಎಸ್ ಎಸ್, ಒಂದು ಬಾಂಧವ್ಯ ಅನ್ನೋದು ಇರ್ಬೇಕು.
ಹಾಗಾಗಿ ಅದನ್ ಖಂಡಿತ ಅದನ್ನು ಉಳಿಸ್ಬೇಕು ಅಂತಿದ್ರೆ ಅಥವಾ ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಬೇಕು ಅಂತಿದ್ರೆ ಇದು ಈ ಅಭಿಯಾನದಲ್ಲಿ ಎಲ್ರೂ ಕೂಡ ಆ ಕೈ ಜೋಡಿಸುವಂತ ಅನಿವಾರ್ಯ ಇದೆ.
ಹಾ ಎಸ್. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವೆಲ್ಲರೂ ಕೂಡ ಜೊತೆಯಾಗೋಣ.
ಎಸ್.
ತಾಯಿ tulu ತಾಯಿಯನ್ನ, tulu ಅಪ್ಪೆಯನ್ನ ಮತ್ತೊಮ್ಮೆ ಅವಳು ಆ ಏನು ಖಂಡಿತ ಖಂಡಿತ.
ಹ್ಮ್ ಹ್ಮ್ ಎಸ್, ಖುಷಿಯಿಂದ ನಗ್ಬೇಕು. ಎಸ್ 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 ಎಸ್, ಖಂಡಿತ. ದಿನೇಶ್ ಸುವರ್ಣರಾಯ್ ಅವರೇ, ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.